ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ದರ ನೋಡ್ಕೊಂಬಂದ್ಬಿಡೋಣ. ಸ್ವಲ್ಪ ಮಟ್ಟಿಗೆ shunti price ಸ್ವಲ್ಪ ಜಾಸ್ತಿ ಆಗಿದೆ. ಏನಂದರೆ ನಮಗೆ ಈ ಸುಳ್ಳೆಲ್ಲ ಹೇಳ್ಕೊಂಡು ವಿಡಿಯೋ ಮಾಡೋವಂಥ ಅಗತ್ಯ ಇಲ್ಲ. ಇವತ್ತೇನಿದೆ ಮಾರ್ಕೆಟ್ ಪ್ರೈಸು ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಡ್ರೈ ಮತ್ತು ವಾಷಿಂಗು, ಸರಿನಾ? ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ನೋಡಿ, ಆ ನಂಬರಿಗೆ ಕಾಲ್ ಮಾಡಿ ನೀವು ತಿಳ್ಕೊಳ್ಳಿ. ಇದು ಹಾಸನ್ ಮಾರುಕಟ್ಟೆಯ ನಂಬರ್ ಆಗಿರುತ್ತೆ. ಸೊ ಅದರಿಂದಾಗಿ ನೋಡಿ, ಇವತ್ತದು ಕೊಡಗಲ್ಲಿ ಡ್ರೈ ಶುಂಠಿ ಬಂದು 1650ರಿಂದ 1700 ರೂಪಾಯಿ ಡ್ರೈ ಶುಂಠಿ ಇದೆ ಕೊಡಗು. ಇನ್ನು ವಾಷಿಂಗ್ ನೋಡೋದಾದರೆ 1900ರಿಂದ 2000 ರೂಪಾಯಿ ವಾಷಿಂಗ್ ಪ್ರೈಸ್ ಇದೆ ಕೊಡಗಿನಲ್ಲಿ ಇದು. ಇನ್ನು ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ 1650ರಿಂದ 1700 ರೂಪಾಯಿ ಡ್ರೈ ಶುಂಠಿ ಇದೆ. ವಾಷಿಂಗ್ ನೋಡೋದಾದರೆ 1900ರಿಂದ 2000 ರೂಪಾಯಿ ವಾಷಿಂಗ್ ಶುಂಠಿ ದರ ಇದೆ ಇವತ್ತು ಪಿರಿಯಾಪಟ್ಟಣದಲ್ಲಿ. ಇನ್ನು ನಮ್ಮ ಹಾಸನಲ್ಲಿ ನೋಡೋದಾದರೆ 1700ರಿಂದ 1750 ರೂಪಾಯಿ ಡ್ರೈ ಶುಂಠಿ ಇದೆ. ವಾಷಿಂಗು 1900ರಿಂದ 2000 ರೂಪಾಯಿ ತನಕನೂ ವಾಷಿಂಗ್ ಶುಂಠಿ ಇದೆ. ಇನ್ನು ಹಾವೇರಿ ನೋಡೋದಾದರೆ 1800ರಿಂದ 1900 ರೂಪಾಯಿ ತನಕ ಡ್ರೈ ಶುಂಠಿ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ 2200ರಿಂದ 2300 ರೂಪಾಯಿ ವಾಷಿಂಗ್ ಶುಂಠಿ ಇದೆ ಹಾವೇರಿ ಇವತ್ತಿನ ಬೆಲೆ, ಅಂದರೆ 18/02/2025 ಬೆಲೆ. ಶಿವಮೊಗ್ಗದಲ್ಲಿ 1750ರಿಂದ 1800 ರೂಪಾಯಿ ಇದೆ ಡ್ರೈ ಶುಂಠಿ. 2000ದಿಂದ 2100 ರೂಪಾಯಿ ವಾಷಿಂಗ್ ಇದೆ ಶಿವಮೊಗ್ಗದ ಶುಂಠಿ ಬೆಲೆ ಇವತ್ತಿನ ದರ. ನಾನೆಲ್ಲರಿಗೂ ಹೇಳೋದಿಷ್ಟೇ, ನಮಗೇನು ಮಾಹಿತಿ ಬಂದಿರುತ್ತೆ ಆ ಮಾಹಿತಿ ಪ್ರಕಾರ ನಾವು ವಿಡಿಯೋ ಮಾಡಾಕ್ತೀವಿ. ಇದು 50 ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು ವಿನಃ ಇದರಲ್ಲಿ 100-200 ರೂಪಾಯಿ ಅಂತೂ ಹೆಚ್ಚು ಕಮ್ಮಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ದಯವಿಟ್ಟು ಕೆಟ್ಟ ಕೆಟ್ಟ ಕಾಮೆಂಟ್ ಯಾರು ಹಾಕಕ್ಕೆ ಹೋಗಬೇಡಿ. ಯಾಕೆಂದರೆ ಒಂದು 12 ಎಕರೆ ಶುಂಠಿನ ಕೀಳ್ತಾ ಇದ್ದಾರೆ ಇನ್ನು ನಮ್ಮ ಸ್ನೇಹಿತರು. ಸೊ ಅವ್ರದ್ದು ವಿಚಾರ್ಸೋಕ್ಕೋಗಿ ನಾವು ಹಂಗೇನೆ ತಿಳ್ಕೊಂಡು ನಿಮಗೆ ವಿಡಿಯೋ ಮಾಡಾಕ್ತಾ ಇರೋದು. ಇದರಲ್ಲಿ ಯಾವುದೇ ರೀತಿ ಮೋಸ ಮಾಡುವಂಥ ಅಗತ್ಯ ನಮಗಿಲ್ಲ. ದಯವಿಟ್ಟು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಧನ್ಯವಾದಗಳು. ಶುಭ.